ಸರ್ಕಾರಿ ಶಾಲೆಗೆ ಸೇರುವುದರಿಂದ ಆಗುವ ಲಾಭಗಳು: ಒಂದು. ಉಚಿತವಾದ ಶಿಕ್ಷಣ. ಎರಡು. ಪ್ರತಿಭಾವಂತ ಶಿಕ್ಷಕರಿಂದ ಬೋಧನೆ. ಮೂರು. ಪೋಷಕರಿಗೆ ಆರ್ಥಿಕ ಹೊರೆ ಇಲ್ಲ. ನಾಲ್ಕು. ಉಚಿತವಾದ ಸಮವಸ್ತ್ರಗಳು. ಐದು. ಉಚಿತವಾದ ಪಠ್ಯಪುಸ್ತಕಗಳು. ಆರು. ಇಕೋ ಕ್ಲಬ್ನಿಂದ ಪ್ರವಾಸ. ಏಳು. ವಾರದ ಐದು ದಿನ ಕ್ಷೀರಭಾಗ್ಯ. ಎಂಟು. ಉತ್ತಮ ಕಂಪನಿಯ ಒಂದು ಜೊತೆ ಶೂ. ಒಂಬತ್ತು. ವಿದ್ಯಾರ್ಥಿ ವೇತನ. ಹತ್ತು. ವಿಕಲಚೇತನರಿಗೆ ವಿಶೇಷ ಸೌಲಭ್ಯಗಳು.
ಹನ್ನೊಂದು. ಗ್ರಂಥಾಲಯ ಸೌಲಭ್ಯ. ಹನ್ನೆರಡು. ಪ್ರಯೋಗಾಲಯ. ಹದಿಮೂರು. ಸುಸಜ್ಜಿತ ಕೊಠಡಿಗಳು. ಹದಿನಾಲ್ಕು. ನವೀನ ಶೌಚಾಲಯಗಳು. ಹದಿನೈದು. ಆಟದ ಮೈದಾನ. ಹದಿನಾರು. ಉಚಿತ ಕ್ರೀಡಾ ಸಾಮಗ್ರಿಗಳು. ಹದಿನೇಳು. ನಲಿಕಲಿ ಮೂಲಕ ಬೋಧನೆ. ಹದಿನೆಂಟು. ಒಂದನೇ ತರಗತಿಯಿಂದಲೇ ಇಂಗ್ಲಿಷ್ ಬೋಧನೆ. ಹತ್ತೊಂಬತ್ತು. ಹೊಸದಾಗಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ತರಗತಿಗಳ ಆರಂಭ. ಇಪ್ಪತ್ತು. ಪ್ರತಿಭಾ ಕಾರಂಜಿ ಕ್ರೀಡಾಕೂಟ ಆಯೋಜನೆ. ಇಪ್ಪತ್ತೊಂದು. ಸಿ ಸಿ ಇ ಮೂಲಕ ಬೋಧನೆ. ಇಪ್ಪತ್ತೆರಡು. ಟಿ ಎಲ್ ಎಂಗಳ ಮೂಲಕ ಬೋಧನೆ. ಇಪ್ಪತ್ಮೂರು. ಇನ್ಸ್ಪೈರ್ ಅವಾರ್ಡ್ ಮೂಲಕ ಭಾವಿ ವಿಜ್ಞಾನಿಗಳಿಗೆ ಪ್ರೋತ್ಸಾಹ. ಇಪ್ಪತ್ನಾಲ್ಕು. ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮ ಯೋಜನೆಯಡಿ ಉಚಿತ ಆರೋಗ್ಯ ತಪಾಸಣೆ. ಇಪ್ಪತ್ತೈದು. ವಿದ್ಯಾರ್ಥಿನಿಯರಿಗೆ ಉಚಿತ ಶುಚಿ ಪ್ಯಾಡ.
ಇಪ್ಪತ್ತಾರು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ. ಇಪ್ಪತ್ತೇಳು. ರೇಡಿಯೋ ಮೂಲಕ ಚುಕ್ಕಿ ಚಿನ್ನ ಕೇಳಿ ಕಲಿ ಕಾರ್ಯಕ್ರಮ. ಇಪ್ಪತ್ತೆಂಟು. ಉಚಿತವಾದ ಕಂಪ್ಯೂಟರ್ ಶಿಕ್ಷಣ. ಇಪ್ಪತ್ತೊಂಬತ್ತು. ಮೌಲ್ಯ ಶಿಕ್ಷಣ. ಮೂವತ್ತು. ಮಕ್ಕಳಿಂದಲೇ ನಿರ್ಮಿತವಾದ ಸುಂದರ ಕೈ ತೋಟ. ಮೂವತ್ತೊಂದು. ಅಕ್ಷರ ಫೌಂಡೇಶನ್ ಸಹಯೋಗದಲ್ಲಿ ಗಣಿತ ಕಲಿಕೆಗೆ ಉಚಿತ ಸಾಮಗ್ರಿಗಳು. ಮೂವತ್ತೆರಡು. ಶಿಕ್ಷಣ ಕಲಿಕೆಯ ತಪಾಸಣೆಗಾಗಿ ದಕ್ಷ ಅಧಿಕಾರಿ ಮಾರ್ಗದರ್ಶಕರು. ಮೂವತ್ತ್ಮೂರು. ಕಾಲ ಕಾಲಕ್ಕೆ ಶಿಕ್ಷಕರಿಗೆ ತರಬೇತಿ. ಮೂವತ್ನಾಲ್ಕು. ಮಕ್ಕಳ ಕಲಿಕೆ ಹಾಜರಾತಿ ದಾಖಲಿಸಲು ಸ್ಯಾಟ್ಸ್. ಮೂವತ್ತೈದು. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪರಿಹಾರ ಬೋಧನೆ.
ಮೂವತ್ತಾರು. ಉಚಿತ ಮಧ್ಯಾಹ್ನದ ಬಿಸಿಯೂಟ ಯೋಜನೆ. ಮೂವತ್ತೇಳು. ಸಂಸತ್ ರಚನೆಯ ಮೂಲಕ ಪ್ರಜಾಪ್ರಭುತ್ವ ಪರಿಚಯ. ಮೂವತ್ತೆಂಟು. ಶಾಲೆ ಉಸ್ತುವಾರಿಗಾಗಿ ಎಸ್ ಡಿ ಎಂ ಸಿ ರಚನೆ. ಮೂವತ್ತೊಂಬತ್ತು. ವಿವಿಧ ಸಂಘಗಳ ರಚನೆಯ ಮೂಲಕ ಮಕ್ಕಳಲ್ಲಿ ಜಾಗೃತಿ. ನಲವತ್ತು. ಶಾಲಾ ವಾರ್ಷಿಕೋತ್ಸವ. ನಲವತ್ತೊಂದು. ನವೋದಯ ಆದರ್ಶ್, ಮೊರಾರ್ಜಿ, ಕಸ್ತೂರಿಬಾ, ಕಿತ್ತೂರು ರಾಣಿ ಚೆನ್ನಮ್ಮ, ಇಂದಿರಾ, ಏಕಲವ್ಯ, ವಾಜಪೇಯಿ ಕಪ್ಸ್ ವಸತಿ shaalegalu. ನಲವತ್ತೆರಡು. ಮಕ್ಕಳಿಗೆ ಎಲ್ಲ ರೀತಿಯ ಮೌಲ್ಯಗಳ ಬೆಳವಣಿಗೆಗೆ ಮುಕ್ತ ಅವಕಾಶ. ನಲವತ್ಮೂರು. ಧೈರ್ಯ, ಆತ್ಮವಿಶ್ವಾಸ, ನಾಯಕತ್ವ, ಕಷ್ಟ ಸಹಿಷ್ಣುತೆ, ಬಡತನ ಸಿರಿತನ ಇತ್ಯಾದಿಗಳ ನೈಜ ಅನುಭವ. ನಲವತ್ನಾಲ್ಕು.
ಸರ್ಕಾರಿ ವೃತ್ತಿಯಲ್ಲಿ kannada ಮಾಧ್ಯಮ ಗ್ರಾಮಾಂತರ ಕೋಟ.
ನಲವತ್ತೈದು. ವಾರದ ಏಳು ದಿನವೂ ಮಗು ಬಯಸಿದಂತೆ ಮೊಟ್ಟೆ ಮತ್ತು ಬಾಳೆಹಣ್ಣು. ನಲವತ್ತಾರು. ವಾರದ ಎರಡು ದಿನ ರಾಗಿ ಮಾಲ್ಟ್. ಇಷ್ಟೊಂದು ಸೌಲಭ್ಯಗಳನ್ನು ಹೊಂದಿರುವ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿ, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಿ. ನಿಮ್ಮಲ್ಲಿರುವ ಎಲ್ಲ ಗ್ರೂಪ್ಗಳಿಗೆ ಇದನ್ನು ಶೇರ್ ಮಾಡಿ. ಸರ್ಕಾರಿ ಶಾಲೆಗಳನ್ನು ಉಳಿಸುವ ಪುಟ್ಟ ಪ್ರಯತ್ನ ನಮ್ಮಿಂದಲೇ ಪ್ರಾರಂಭವಾಗಲಿ.